ಅಂದು ದೇಶದ ಹೆಮ್ಮೆಯ ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಅಗ್ಗದ ಹೇಳಿಕೆ, ಇವತ್ತು ಲಕ್ಷಾಂತರ ಮಹಿಳೆಯರ ಬಗ್ಗೆ ಲಘುವಾದ ಮಾತು. ಸಚಿವ ವಿಜಯ್ ಶಾ ಎಷ್ಟು ಕಾಲ ಹೀಗೆ ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತಾಡ್ತಾನೆ ಇರ್ತಾರೆ? ಇದು ನಾರಿ ಶಕ್ತಿ ಅಂತ ರಾಜಕೀಯ ಮಾಡುವ ಬಿಜೆಪಿಗೆ ಇದು ಸರಿ ಕಾಣಿಸತ್ತಾ? ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಅವರ ವಿಡಿಯೋವೊಂದು ಲಾಡ್ಲಿ ಬೆಹನಾ ಯೋಜನೆಗೆ ಸಂಬಂಧಿಸಿದ ಹೇಳಿಕೆಗಳ ಕಾರಣಕ್ಕೆ ವಿವಾದ ಹುಟ್ಟುಹಾಕಿದೆ. ವೈರಲ್ ಕ್ಲಿಪ್ನಲ್ಲಿ ಫಲಾನುಭವಿಗಳ ಪರಿಶೀಲನೆ ಬಗ್ಗೆ ಹೇಳ್ತಿರೋದು ಮತ್ತು ಕೆಲವು ಷರತ್ತುಗಳನ್ನ ಪೂರೈಸದೇ ಇದ್ರೆ ಅಂಥವರಿಗೆ ಹಣ ಹೋಗೋದನ್ನ ನಿಲ್ಲಿಸಬಹುದು ಅಂತ ಶಾ ಸೂಚಿಸ್ತಾ ಇರೋದು ಕೇಳ್ಬರ್ತಾ ಇದೆ. ಜೊತೆಗೆ ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರನ್ನ ಗೌರವಿಸುವ ಕಾರ್ಯಕ್ರಮಕ್ಕೆ ಮಹಿಳೆಯರು ಹಾಜರಾಗುವಂತೆ ಒತ್ತಾಯಿಸುತ್ತಿದ್ದಾರೆ.
लाख इक्यावन हजार।
एक सौ
अगर हम मुख्यमंत्री जी को सम्मानित करना चाहें उनकी लाडली बहनों की तरफ से, तो कितनी आ सकती है जिले में? ढाई लाख में से पचास हजार आ जाएगी,
बिल्कुल आ सकते हैं सर, पचास हजार, चालीस हजार बिल्कुल आ सकते हैं।
आ जाएंगी। नए साल में एक प्लान करो, जब पंद्रह सौ रुपये के हिसाब से हम करोड़ रुपया दे रहे, मुख्यमंत्री के दो साल हो गए, तो बहन अपने भाई का सम्मान तो करे ना साल में। ढाई लाख में से पचास हजार तो आए, मुझे ना करा दें। देखो यार, जो आएंगे उनके ढाई सौ बना देंगे, नहीं तो फिर।
ಈ ಹೇಳಿಕೆಗಳು ವಿರೋಧ ಪಕ್ಷಗಳಿಂದ ತೀವ್ರ ಟೀಕೆಗೆ ಗುರಿಯಾಗಿವೆ. ಮಾತ್ರವಲ್ಲ, ಬಿಜೆಪಿಯ ಒಳಗೆ ಪ್ರಶ್ನೆಗಳನ್ನ ಹುಟ್ಟುಹಾಕಿವೆ. ಕಟು ಟೀಕೆಗಳ ಬಳಿಕ ವಿಜಯ್ ಶಾ ತಮ್ಮ ಹೇಳಿಕೆಗಳು ಅನೌಪಚಾರಿಕ ಮತ್ತು ತಪ್ಪಾಗಿ ಅರ್ಥೈಸಲಾಗಿದೆ ಅಂತ ಹೇಳಿದ್ದಾರೆ. ಸಹೋದರಿಯರ ಮಾಸಿಕ ಭತ್ಯೆಯನ್ನ ಇನ್ನೂರ ಐವತ್ತು ರೂಪಾಯಿಗೆ ಹೆಚ್ಚಿಸಲಾಗತ್ತೆ ಅಂತ ಅವರು ಹೇಳೋದನ್ನ ಕೇಳಬಹುದು. ಇದಲ್ಲದೆ ಯಾರ ಭತ್ಯೆಯನ್ನ ಇನ್ನೂರ ಐವತ್ತು ರೂಪಾಯಿಗೆ ಹೆಚ್ಚಿಸಲಾಗಿದೆ ಅನ್ನೋದನ್ನ ಪರಿಶೀಲಿಸ್ತೇವೆ ಅಂತ ಅವರು ವಿಡಿಯೋದಲ್ಲಿ ಹೇಳೋದನ್ನು ಕೂಡ ಕೇಳಬಹುದು. ಯಾರೊಬ್ಬರ ಆಧಾರ್ ಲಿಂಕ್ ಮಾಡದೇ ಇದ್ರೆ ಸ್ವಲ್ಪ ಸಮಯದವರೆಗೆ ಪರಿಶೀಲನಾ ಪ್ರಕ್ರಿಯೆ ನಿಲ್ಲಿಸ್ತೇವೆ, ಇದರ ನಂತರ ಅವರೆಲ್ಲರೂ ಇಲ್ಲಿಗೆ ಬರ್ತಾರೆ ಅಂತ ಹೇಳ್ತಾರೆ. ವಾಸ್ತವವಾಗಿ ಕೆಲವೇ ತಿಂಗಳ ಹಿಂದೆ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ಮಾಸಿಕ ಭತ್ಯೆಯನ್ನ ಸಾವಿರದ ಇನ್ನೂರ ಐವತ್ತರಿಂದ ಸಾವಿರದ ಐನೂರಕ್ಕೆ ಹೆಚ್ಚಿಸೋದಾಗಿ ಘೋಷಣೆ ಮಾಡಿದ್ರು. ನಂತರ ನವೆಂಬರ್ನಲ್ಲಿ ರಾಜ್ಯ ಸಚಿವ ಸಂಪುಟದಿಂದ ಅನುಮೋದನೆ ಪಡೆಯಿತು. ವಿಜಯ್ ಶಾ ಅವರ ವೈರಲ್ ವಿಡಿಯೋ ಕ್ಲಿಪ್ ಇದೇ ಹದಿಮೂರರದ್ದಾಗಿದೆ. ದಿ ಹಿಂದೂ ಪ್ರಕಾರ ವಿಜಯ್ ಶಾ ರತ್ಲಂನಲ್ಲಿ ಜಿಲ್ಲಾಧಿಕಾರಿ ಮತ್ತು ಪ್ರತಿನಿಧಿಗಳೊಂದಿಗಿನ ಸಭೆಯಲ್ಲಿ ಈ ಹೇಳಿಕೆ ನೀಡಿದ್ದಾರೆ. ಲಾಡ್ಲಿ ಬೆಹನ್ ಯೋಜನೆಯ ಫಲಾನುಭವಿಗಳಾದ ಮಹಿಳೆಯರು ವಿಶೇಷ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರನ್ನ ಸನ್ಮಾನಿಸಬೇಕು ಅಂತ ಅವರು ಸೂಚನೆ ನೀಡ್ತಾ ಇರೋದು ಕಂಡುಬರುತ್ತೆ. ವಿಡಿಯೋದಲ್ಲಿ ಅವರು ಲಾಡ್ಲಿ ಬೆಹನ್ ಯೋಜನೆಯ ಎಷ್ಟು ಫಲಾನುಭವಿಗಳು ಈ ಕಾರ್ಯಕ್ರಮಕ್ಕೆ ಹಾಜರಾಗಬಹುದು ಅಂತ ಅಧಿಕಾರಿಯನ್ನ ಕೇಳ್ತಾರೆ. ಲಾಡ್ಲಿ ಬೆಹನ್ ಜನರ ಪರವಾಗಿ ನಾವು ಮುಖ್ಯಮಂತ್ರಿಯನ್ನ ಸನ್ಮಾನಿಸೋಕೆ ಬಯಸಿದ್ರೆ ಎಷ್ಟು ಮಹಿಳೆಯರು ಭಾಗವಹಿಸಬಹುದು, ಎರಡೂವರೆ ಲಕ್ಷದಲ್ಲಿ ಐನೂರು ಮಹಿಳೆಯರು ಬರ್ತಾರಾ ಅಂತ ಕೇಳ್ತಾರೆ. ನಂತರ ವಿಜಯ್ ಶಾ ಅಧಿಕಾರಿಗೆ ಹೊಸ ವರ್ಷದ ದಿನ ಕಾರ್ಯಕ್ರಮ ನಡೆಸೋದಾಗಿ ಹೇಳ್ತಾರೆ. ನಾನು ಪ್ರತಿ ಮಹಿಳೆಗೆ ಸಾವಿರದ ಐನೂರು ರೂಪಾಯಿಯಂತೆ ಕೋಟಿಗಟ್ಟಲೆ ಹಣ ನೀಡ್ತಿದ್ದೀವಿ. ಮುಖ್ಯಮಂತ್ರಿ ಅಧಿಕಾರದಲ್ಲಿದ್ದು ಎರಡು ವರ್ಷ ಆಗಿದೆ, ಆದ್ರಿಂದ ಅವರನ್ನ ಈ ಯೋಜನೆಯ ಫಲಾನುಭವಿಗಳು ಸನ್ಮಾನಿಸಬೇಕು ಅಂತ ಹೇಳ್ತಾರೆ. ವಿಜಯ್ ಶಾ ಅವರ ಹೇಳಿಕೆ ಟೀಕೆಗೆ ಗುರಿಯಾಗಿದೆ. ಕಾಂಗ್ರೆಸ್ ಅಧ್ಯಕ್ಷ ಜಿತು ಪಟ್ವಾರಿ ಯಾರನ್ನ ಬಿಜೆಪಿ ಗೌರವಿಸಬೇಕಿತ್ತೋ ಆ ಬಿಜೆಪಿಯ ಪ್ರೀತಿಯ ಸಹೋದರಿಯರನ್ನ ಸಚಿವರು ಅವಮಾನಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ.
ಮೊದಲು ರಾಷ್ಟ್ರದ ಹೆಮ್ಮೆಯ ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಅಗ್ಗದ ಹೇಳಿಕೆ ನೀಡಿದ್ರು. ಈಗ ರಾಜ್ಯದ ತಾಯಂದಿರ ಮತ್ತು ಸಹೋದರರಿಗೆ ಈ ರೀತಿ ಹೇಳಲಾಗ್ತಿದೆ. ಇದು ಬಿಜೆಪಿಯ ಹತಾಶೆ ಮತ್ತು ಮಹಿಳಾ ವಿರೋಧಿ ಮನಸ್ಥಿತಿಗೆ ಸ್ಪಷ್ಟ ಸಾಕ್ಷಿಯಾಗಿದೆ. ಮುಖ್ಯಮಂತ್ರಿಯ ಮೌನ ಈ ಸಂಪೂರ್ಣ ಅವಮಾನದ ಮೇಲೆ ಒಪ್ಪಿಗೆಯ ಮುದ್ರೆ ಹಾಕಿದಂತಿದೆ ಅಂತ ಹೇಳಿದ್ದಾರೆ. ಮೋದಿಯವರೇ, ಮಹಿಳೆಯರನ್ನ ಅವಮಾನಿಸೋದು ನಿಮ್ಮ ಪಕ್ಷದಲ್ಲಿ ಪ್ರಗತಿಗೆ ದಾರಿಯಾಗಿದೆಯಾ? ಮೊದಲು ದೇಶದ ಸೈನ್ಯವನ್ನ ಮತ್ತು ಈಗ ರಾಜ್ಯದ ಲಕ್ಷಾಂತರ ಮಹಿಳೆಯರನ್ನ ಅವಮಾನಿಸ್ತಿರುವ ಮಂತ್ರಿಗಳಿಗೆ ಸರ್ಕಾರದಲ್ಲಿ ಉಳಿಯೋಕೆ ಯಾವುದೇ ಹಕ್ಕಿಲ್ಲ. ಬಿಜೆಪಿಯಲ್ಲಿ ಸ್ವಲ್ಪವಾದರೂ ಲಜ್ಜೆ ಮತ್ತು ನೈತಿಕತೆ ಉಳಿದಿದ್ರೆ ಅವರು ತಕ್ಷಣ ರಾಜೀನಾಮೆ ನೀಡಬೇಕು ಅಂತ ಪಟ್ಟಾರಿ ಆಗ್ರಹಿಸಿದ್ದಾರೆ. ವಿಜಯ್ ಶಾ ಹೇಳಿಕೆ ಬಿಜೆಪಿಯ ಒಳಗೂ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಇದರ ನಂತರ ರಾಜ್ಯ ಘಟಕ ಈ ವಿಷಯದ ಬಗ್ಗೆ ಮಾಹಿತಿ ಕೇಳ್ತು. ವರದಿಯೊಂದರ ಪ್ರಕಾರ ಸಭೆಯ ನಂತರ ಅನೌಪಚಾರಿಕವಾಗಿ ಈ ಹೇಳಿಕೆ ನೀಡಿದ್ದಾಗಿ ವಿಜಯ್ ಶಾ ಹೇಳಿದ್ದಾರೆ. ತಮ್ಮ ಹೇಳಿಕೆಯನ್ನ ತಿರುಚಿ ಪ್ರಕಟಿಸಲಾಗಿದೆ ಅಂತ ಹೇಳಿದ್ದಾರೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ವಿಜಯ್ ಶಾ ಅವರ ಹೇಳಿಕೆ ಸರ್ಕಾರ ಮತ್ತು ಇಡೀ ದೇಶದಲ್ಲಿ ಆಕ್ರೋಶ ಹುಟ್ಟುಹಾಕಿತ್ತು. ಹೈಕೋರ್ಟ್ ಆದೇಶದ ನಂತರ ಇಂದೋರ್ನ ಮಾನ್ಪುರ ಪೊಲೀಸ್ ಠಾಣೆಯಲ್ಲಿ ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲಿಸಲಾಯಿತು. ಮೇ ಇಪ್ಪತ್ಮೂರರಂದು ಅವರು ತಮ್ಮ ಹೇಳಿಕೆಗೆ ಕ್ಷಮೆಯಾಚಿಸಿದ್ರು. ಆದರೆ ಕ್ಷಮೆಯಾಚನೆಯ ನೆಪದಲ್ಲಿ ತಪ್ಪುಗಳನ್ನ ಎಷ್ಟು ಕಾಲ ಮರೆಮಾಡಲಾಗತ್ತೆ ಅನ್ನೋ ಪ್ರಶ್ನೆ ಹಾಗೇ ಉಳಿಯುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.